ನಮಸ್ಕಾರ ವೀಕ್ಷಕರೇ, Siri 2019 vlogಗಿಂದ ಮಾತಾಡ್ತಿರೋದು. ತುಂಬ ತುಂಬ ನಮಸ್ಕಾರ ನಿಮಗೆಲ್ಲ. ಇದು ಎಳ್ಳು ಪುಡಿ ಮಾಡಿ ಕುಟ್ಟಿಟ್ಕೊಂಡ್ರೆ ಬೇಕಾದಾಗ ತಿನ್ನಬಹುದು, ಬೇಕಾದಕ್ಕೆ ಬಳಸ್ಕೋಬಹುದು. ಇದನ್ನು ತಿಂದರೆ ತುಂಬ ಒಳ್ಳೆಯದು, ಗಂಡು ಮಕ್ಕಳಿಗೂ ಹೆಣ್ಮಕ್ಳಿಗೂ ತಿಂದರೆ ತುಂಬ ಒಳ್ಳೆಯದು.
ಎಳ್ಳು ತೊಳೆದು ಒಣಗಾಕಿ ಕಲ್ಲೆಲ್ಲ ತೆಗೆದು ತೊಳೆದು ಒಣಗಾಕಿ ಇದು ಹುರಿದು ಹುರಿದಿಟ್ಕೊಂಡ್ರೆ ಕೆಲವು ದಿವಸ ತುಂಬ ಚೆನ್ನಾಗಿ ಎಳ್ಳು
ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲನ್ನು ಮುಂದುವರಿಸಿ. ಇದು ಎಳ್ಳು, ಕಪ್ಪು ಎಳ್ಳು ಬರುತ್ತಲ್ಲ, ಅದಕ್ಕೆ ಬೆಲ್ಲ ಹಾಕೊಂಡು ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಚಿಗಣಿ ಅಂತ ಇದಕ್ಕೆ ಹೆಸರು. ಪ್ಲೀಸ್ ನನ್ನ ಚಾನಲನ್ನು ಮುಂದುವರಿಸಿ, ನನ್ನ ಲೈವ್ಗೆ ಬನ್ನಿ.
ಕಪ್ಪು ಎಳ್ಳು ಹುರಿದಾಯ್ತು, ಸ್ಟವ್ ಆಫ್ ಮಾಡಿದ್ದೀನಿ.
ನಮಸ್ಕಾರ, ನನ್ನ ಲೈವ್ಗೆ ಬನ್ನಿ.
ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಮಾಡಿ
Siri 2019 ವ್ಲಾಗನ್ನು ಮುಂದುವರಿಸಿ.
ಬೆಲ್ಲ ಎಳ್ಳು ಕುಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಪುಡಿ ಮಾಡಿ ತಿನ್ನಬಹುದು ಬೇಕಾದಾಗ. ಗಂಡು ಮಕ್ಕಳು ಹೆಣ್ಮಕ್ಳು ಇದನ್ನು ಪುಡಿ ಮಾಡಿ ಬೆಲ್ಲ ಹಾಕೊಂಡು ತಿನ್ನಬೇಕು.
ಇದು ಮಂಡಕ್ಕಿ ಒಗ್ಗರಣೆಗೆ ಖಾರ ಪುಡಿ ಮಾಡೋಕ್ಕೆ, ಖಾರ ಒಗ್ಗರಣೆಗೆ
ಈಗ ಮಂಡಕ್ಕಿಗೆ ಇದು ಒಗ್ಗರಣೆ ಮಾಡೋಕ್ಕೆ. ಇನ್ನೂ ಚೆನ್ನಾಗಿ ಬೆಂದಿಲ್ಲ, ಹುರಿಬೇಕು ಚೆನ್ನಾಗಿ. ಹಾಲಿಟ್ಟಿದ್ದೆ, ಕಾಯ್ತಾ ಇದೆ. ಇದು ಬಿಳಿ ಮಂಡಕ್ಕಿ. ಇದಕ್ಕೆ ಈಗ ಒಗ್ಗರಣೆ ಅಂದರೆ ಪುರಿ, ಸಂಜೆ ಟೈಮ್ ಟೀ ಟೈಮಿಗೆ ತಿಂತಾರಲ್ಲ ಅದು ಒಣ ಮಂಡಕ್ಕಿ ಖಾರ ಅಂತ ಇದಕ್ಕೆ ನೋಡಿ, ಒಣ ಮಂಡಕ್ಕಿ ಖಾರ ಅದೇ ಒಗ್ಗರಣೆ ಹಾಕಿ ಹಂಗೆ ಕಲಸೋದು, ಚೆನ್ನಾಗಿರುತ್ತೆ. ಮಂಡಕ್ಕಿ ಕರುಮ್ ಕರುಮ್ ಅಂತ ಇರಬೇಕು. ಇದು ಟೀ ಮಾಡ್ತಾಯಿದ್ದೀನಿ ಈಗ. ಒಂದು ಲೋಟ ನೀರು,
ಸಕ್ಕರೆ ಬೆಲ್ಲ ಹಾಕ್ತೀನಿ,
ಬೆಲ್ಲ, ಒಂದು ಚಮಚ ಸಕ್ಕರೆ,
ಒಂದು ಚಮಚ ಸಕ್ಕರೆ ಹಾಕ್ತೀನಿ,
ಟೀ ಪುಡಿ ಒಂದು ಚಮಚ, 1.5 ಚಮಚ ಟೀ ಪುಡಿ.
ಟೀ ಪುಡಿ ಹಾಕ್ತೀನಿ. ಟೀ ಪುಡಿ 1.5 ಚಮಚ ಟೀ ಪುಡಿ, ಒಂದು ಚಮಚ ಒಂದು ಸ್ವಲ್ಪ ಟೀ ಪುಡಿ. ಈಗ ಇದು ಕುದೀಲಿ ಚೆನ್ನಾಗಿ. ಏನು ಸಾಂಬಾರಿದು ಕುದಿಸ್ತೀನಿ,
ಸಾಂಬಾರಿದು ರಾತ್ರಿ ಬೆಳಗ್ಗೆ ಮಧ್ಯಾಹ್ನ ಮಾಡಿ ಸಾಂಬಾರು, ಈಗ ರಾತ್ರಿ ಆಗಿದೆ. ರಾತ್ರಿಗೆ ಅದೇ ಸಾಂಬಾರು ಬಿಟ್ಕೊತೀವಿ.
ಸಾಂಬಾರು ಮಾಡಿರ್ತೀನಿ.
ಕುದಿಯೋಕೆ ಇಟ್ಟಿದ್ದೀನಿ.
ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ.
ಹಾಲು ಹಾಕಿದ್ದೀನಿ, ಒಂದು ಲೋಟ ಹಾಲು.
ಕುದಿಬೇಕಿದು ತಂಗ್ಳು ಸಾಂಬಾರು ಮಧ್ಯಾಹ್ನದಿದು, ಈಗ ರಾತ್ರಿ ಆಗಿದೆ. ಸ್ವಲ್ಪ ಗೂರಾಡ್ಬಿಟ್ರೆ ತಳ ಒತ್ತುತ್ತೆ, ಅದಕ್ಕೆ ಗೂರಾಡೋದು.
ಇದು ಟೀ ಕುದೀತು. 2 ಲೋಟ ಟೀ ಇಟ್ಟಿದ್ದೆ, ಟೀ ಮಾಡಿದ್ದೀನಿ.
ಟೀ ಆಯಿತು,
ಟೀ ರೆಡಿ ಆಯಿತು. ಲೋಟಕ್ಕೆ ಬಿಡ್ತೀನಿ, ಸೋಸ್ತಾ ಇದ್ದೀನಿ.
ಎತ್ತಾಕಿದ್ದೀನಿ, ಸ್ವಲ್ಪ ಎತ್ತಾಕಬೇಕು.
ಲೈಟಲ್ಲೇ ಯಾಕಂಗೆ ಉರಿಸ್ತಾ ಕೂತಿದ್ಯಮ್ಮ?
ಸುಮ್ಮನಿರು ಹರೀಶ.
ಟೀ, ಎರಡು ಲೋಟ ಟೀ.
ಮಧ್ಯಾಹ್ನ ಮಾಡಿದ್ನಲ್ಲ ಮಂಡಕ್ಕಿ ಒಗ್ಗರಣೆ, ಅದು ಇದು.
ಅದೇ ಖಾರ ಹಚ್ಚಿದ್ನಲ್ಲ ಅದು ಮಂಡಕ್ಕಿ ಅಂತೆ, ಪುರಿ ಅಂತೀವಿ. ಹಾಸನದ ಕಡೆ ಎಲ್ಲ ಪುರಿ ಅಂತಾರೆ, ನಾವು ಭದ್ರಾವತಿ ಕಡೆ ಮಂಡಕ್ಕಿ ಅಂತಾರೆ. ಮಂಡಕ್ಕಿ ಟೀ.
ಮಂಡಕ್ಕಿ ಒಗ್ಗರಣೆ ಇದು ಸ್ವಲ್ಪ ಹಾಕನೇನೆ.
ಮತ್ತು ಪದ್ಮನಾಲಯದಿಂದ ಖಾರ ತಂದಿತ್ತು ನಮ್ಮ ಹುಡುಗಿ, ತುಂಬ ಚೆನ್ನಾಗಿರುತ್ತೆ ಅಂತ. ಆ ಖಾರ, ಮಂಡಕ್ಕಿ, ಟೀ ಮಾಡಿಕೊಂಡು ಈಗ ಸಂಜೆ ತಿಂತಾಯಿದ್ದೀವಿ.
ನೋಡಿ, ತುಂಬ ಆಗಿದೆ, ಇದ್ರ ತುಂಬ ಮಂಡಕ್ಕಿ ಆಗಿದೆ.
ಟೀ, ಎರಡು ಲೋಟ ಟೀ, ಮಂಡಕ್ಕಿ, ಪದ್ಮನಾಲಯ ಹೋಟ್ಲದು ಖಾರ ತಿಂತಾಯಿದ್ದೀವಿ. ಪ್ಲೀಸ್ ನೋಡಿ ಹೇಗಿತ್ತು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ವೀಕ್ಷಕರೇ.
ಇದು ಮಂಡಕ್ಕಿ ಈಗ ಮಾಡಿದ ಮಂಡಕ್ಕಿ ಒಗ್ಗರಣೆ ಮಾಡಿದ್ನಲ್ಲ ಅದು.
ನನ್ನ ಚಾನಲನ್ನು ಮುಂದುವರಿಸಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ನನ್ನ ವೀಡಿಯೋಗಳನ್ನ ಫುಲ್ ನೋಡಿ.
ಖಾರ ಶಾವಿಗೆ ಭದ್ರಾವತಿ ಪದ್ಮನಿಲಯ ಹೋಟ್ಲದು ಚೆನ್ನಾಗಿರುತ್ತೆ.
Thank you, thank you, thank you.